ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಮೊದಲನೇ ಥೆಸಲೋನಿಕದವರಿಗೆ 5ನೇ ಅಧ್ಯಾಯ 16ನೇ ವಚನ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಯಾವಾಗಲೂ ಸಂತೋಷಿಸುವಂತ ಮಕ್ಕಳಿರ್ಬೇಕು. ನಮ್ಮ ಕಷ್ಟನೇ ಬರಲಿ, ಸಮಸ್ಯೆಗಳು ಬರಲಿ, ರೋಗಗಳು ಬರಲಿ, ನಮಗೆ ಎಷ್ಟೇ ಭಯಂಕರ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಇರಲಿ ಪ್ರಿಯರೇ, ಆದ್ರೆ ನಾವು ದುಃಖ ಪಡಬಾರ್ದು. ಯಾಕಂದ್ರೆ ದೇವರು ವಾಗ್ದಾನ ಮಾಡ್ತಿದ್ದಾರೆ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಹಾಲೆಲೂಯ. ಎಷ್ಟೇ ಕಷ್ಟಗಳು ಬಂದಂತೆ, ಎಷ್ಟೇ ದುಃಖಗಳು ಬಂದಂತೆ, ಎಷ್ಟೇ ಸಮಸ್ಯೆಗಳು ಬಂದಂತೆ ನಾವು ದೇವರಿಗೆ ಪ್ರಾರ್ಥನೆ ಮಾಡೋದು ಬಿಡ್ಬಾರ್ದು ಪ್ರಿಯರೇ. ನಮ್ಮ ಸಂತೋಷ ಇದ್ದಾಗೆ ನಾವು ದೇವರಿಗೆ ಮೊರೆ ಇಡಬಾರ್ದು ಪ್ರಿಯ, ಮೊರೆ ಇಡಬೇಕೆಂಬುದು ಏನಿಲ್ಲ ಪ್ರಿಯರೇ. ನಾವು ದುಃಖಗಳು ಬಂದರೂ ಕೂಡ ನಾವು ದೇವರಿಗೆ ಎಡಬಿಡದೆ ಪ್ರಾರ್ಥನೆ ಬಿಡಬೇಕು. ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಾವು ದೇವರಿಗೆ ಪ್ರಾರ್ಥನೆ ಬಿಡಬೇಕು. ಎಷ್ಟೇ ಕಷ್ಟಗಳು ಸಮಸ್ಯೆಗಳು ಎದುರಾದ್ರೂ ಕೂಡ ನಾವು ದೇವರ ವಿಷಯದಲ್ಲಿ, ನಾವು ಎಲ್ಲ ವಿಷಯದಲ್ಲೂ ದೇವರಿಗೆ ಸಂತೋಷಿಸುವಂತ ಮಕ್ಕಳಾಗಿದ್ದು ಆತನಿಗೆ ನಾವು ಪ್ರಾರ್ಥನೆ ಮಾಡುವಂತ ಮಕ್ಕಳಾಗಿರ್ಬೇಕು. ದೇವರು ಹೇಳ್ತಿದ್ದಾರೆ, ಯಾವಾಗ್ಲೂ ನೀವು ಸಂತೋಷಿಸುವಂತ ಮಕ್ಕಳಾಗಿರ್ರಿ ಎಂಬುದಾಗಿ ಪ್ರಿಯರೇ. ಒಂದು ಮಗನು ತಂದೆಗೆ ಯಾವ ರೀತಿಯಾಗಿ, ಒಂದು ತಂದೆ ಚಿತ್ತಾನುಸಾರ ಯಾವ ರೀತಿಯಾಗಿ ನಡ್ಕೊಳ್ಬೇಕಂದ್ರೆ, ನಮ್ಗೆ ಎಷ್ಟೇ ಕಷ್ಟಗಳು ಬರಲಿ, ನಾವು ದೇವ್ರ ಚಿತ್ತಾನುಸಾರವಾಗಿ ನಾವು ಇದ್ದಾಗ ನಾವು ದೇವ್ರಿಗೆ ಎಲ್ಲ ವಿಷಯದಲ್ಲೂ ಪ್ರಾರ್ಥನೆ ಮಾಡುವಾಗ ದೇವ್ರ ಚಿತ್ತ ಏನಿದೆ ಎಂಬುದಾಗಿ ನಮ್ಮನ್ನು ಆತನ ಚಿತ್ತದಿಂದ ನಮ್ಮ ನಡೆಸ್ತಾನೆ ಪ್ರಿಯರೇ. ನಾವು ಆತನ ಚಿತ್ತ ಅನುಸಾರವಾಗಿ ನಡ್ಕೊಳ್ಬೇಕು ಪ್ರಿಯರೇ. ಅದು ಯಾವಾಗ ಅಂದ್ರೆ ನಮ್ಮ ಜೀವಿತದಲ್ಲಿ ಎಂಥ ಭಯಂಕರ ಪರಿಸ್ಥಿತಿಗಳು, ಎಷ್ಟೇ ಸಮಸ್ಯೆಗಳು, ಎಷ್ಟೇ ರೋಗಗಳು, ನಿಂದೆಗಳು ಎಷ್ಟೇ ನಮ್ಗೆ ಎದುರಾಗುವಂಥ ಸಮಯದಲ್ಲಿ ನಾವು ಕೇವಲ ಎಲ್ಲ ವಿಷಯ ಚಿಂತಿಸದೆ, ಭಯಪಡದೆ ನಾವು ದೇವರ ವಿಷಯದಲ್ಲಿ ಯಾವಾಗಲೂ ಸಂತೋಷಿಸುವಂತ ಮಕ್ಕಳಾಗಿದ್ದು ಆತನಿಗೆ ನಾವು ಎಡಬಿಡದೆ ಪ್ರಾರ್ಥಿಸುವಂತ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ನೀವು ದೇವ್ರ ವಿಷಯದಲ್ಲಿ ಎಷ್ಟೇ ನಿಮ್ಮ ಜೀವಿತದಲ್ಲಿ ಎಂಥ ಕಷ್ಟಗಳು ಬಂದ್ರು ಕೂಡ ನೀವು ಸಂತೋಷವಾಗಿದ್ದೀರಾ, ಎಷ್ಟೇ ನೀವು ಭಯಂಕರ ಪರಿಸ್ಥಿತಿಗಳು ಬಂದ್ರು ನೀವು ದೇವ್ರಿಗೆ ಎಡೆಬಿಡದೆ ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಆದ್ರೆ ದೇವ್ರು ನಿಮಗೆ ಶುಭ ವರ್ತಮಾನ ಪ್ರಿಯರೇ. ದೇವ್ರು ಅದ್ಭುತ ರೀತಿಯಾಗಿ ದೇವ್ರು ನಿಮಗೆ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನನ್ನ ಮಕ್ಕಳು, ನೀವು ಯಾವಾಗಲೂ ಸಂತೋಷಿಸುವಂತರಾಗಿರ್ರಿ, ನನಗೆ ಪ್ರಾರ್ಥಿಸುವಂತ ಮಕ್ಕಳಾಗಿರ್ರಿ. ಈ ಮುಂಜಾನೆ ಸಮಯದಲ್ಲಿ ದೇವ್ರ ಚಿತ್ತ ಅನುಸಾರ ಏನಿದೆ ಎಂಬುದಾಗಿ ನಾವು ದೇವರಲ್ಲಿ ತೋರಿ ಬಂದಾಗ ಆತನ ಚಿತ್ತ ಏನಿದೆ ಎಂಬುದಾಗಿ ನಮ್ಮ ಜೀವಿತದಲ್ಲಿ ಆತನು ನಡೆಸುವುದಾಗಿದೆ ಪ್ರಿಯರೇ. ಯಾವಾಗಂದ್ರೆ ನಾವು ಆತನಿಗೆ ಎಲ್ಲಾ ವಿಷಯದಲ್ಲಿ ನಾವು ಸಂತೋಷವಿದ್ದು ಆತನಿಗೆ ನಾವು ಎಡೆಬಿಡದೆ ಪ್ರಾರ್ಥನೆ ಮಾಡುವಾಗ ದೇವ್ರು ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಅದ್ಭುತ ರೀತಿಯಾಗಿ ನಮ್ಮನ್ನು ಆಶೀರ್ವದಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ನೀವು ಧೈರ್ಯ ತಂದ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ತಂದೆ ದೇವ್ರು, ನಾನು ನಿನ್ನ ವಿಷಯದಲ್ಲಿ ಎಲ್ಲ ಸಂತೋಷಿಸುವಂತ ಮಗನಾಗಿದೆ ತಂದೆ, ನಾನು ನಿನ್ಗೆಲ್ಲ ವಿಷಯದಲ್ಲಿ ಕೊಂಡಾಡ್ತೀನಿ ತಂದೆ, ನಿನ್ನ ಪ್ರಾರ್ಥನೆ ಮಾಡ್ತಿದ್ದೀನಪ್ಪ ಅಂತೇಳಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ಅದ್ಭುತ ರೀತಿಯಾಗಿ ಈ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸುವಂತ ದೇವರು ಆತನಾಗಿದೆ ಪ್ರೇರೆ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮರೀತಿಯಾಗಿ ರಿಸೀವ್ ಮಾಡ್ಕೊಂಡು ತಂದೆ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ವಾಗ್ದಾನ ಅವ್ರ ಕುಟುಂಬದಲ್ಲಿ ನೆರವೇರಿಸಿ ಪ್ರಭಾ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ, ಅವರು ಯಾವಾಗ್ಲೂ ಅವರು ನಿನ್ನ ಚಿತ್ತ ಅನುಸಾರ ಸಂತೋಷಿಸುವಂತೆ, ಅವ್ರು ಎಲ್ಲ ಕಷ್ಟದಲ್ಲಿ ನಿನಗೆ ಎಡೆಬಿಡದೆ ಪ್ರಾರ್ಥನೆ ಮಾಡುವಂತೆ ಪ್ರಭಾ ಅವರಿಗೆ ಆಶ್ವಾಸ ಬಲಪಡಿಸಿ ಪ್ರಭಾ. ಅವ್ರ ಕುಟುಂಬದಲ್ಲಿದ್ದಂತ ಎಲ್ಲ ಸಂಕಟಗಳು, ಕಷ್ಟಗಳು, ಚಿಂತೆಗಳು ಎಲ್ಲದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಈ ವಾಗ್ದಾನ ಒಂದೊಂದು ಜೀವಿತದಲ್ಲಿ ಅದ್ಭುತ ರೀತಿಗೆ ನೆರವೇರಿಸಿ ಪ್ರಭಾ. ಈ ಮುಂಜಾನೆ ಸಮಯ ಎಷ್ಟು ಜನರು ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬ ಕುಟುಂಬದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಆನಂದಿಸುವಂತೆ, ಅವ್ರ ಕುಟುಂಬದಲ್ಲಿ ಎಲ್ಲ ರೀತಿಯಾಗಿ ಸಂತೋಷಿಸುವಂತೆ ಆಶಿಸಿ ಬಲಪಡಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.